Hey guys, welcome to my YouTube channel You Can Bro. So ನಾವು ಲಾಸ್ಟ್ ಕ್ಲಾಸಿಂದ ಬಂದುಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸ್ ರಿಲೇಟೆಡ್ ಆಗಿ ಏನು ಕ್ವೆಶನ್ ಆ್ಯಂಡ್ ಆನ್ಸರ್ ಸೀರೀಸ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಇವತ್ತಿನ ವೀಡಿಯೋ ಬಂದುಬಿಟ್ಟು ಪಾರ್ಟ್ ಟ್ವೆಲ್ ಆಗಿರುತ್ತೆ. ಸೊ ಯಾರು ಕೂಡ ಪಾರ್ಟ್ ಏನು ಒನ್ನಿಂದ ಲೆವೆನ್ ತನಕ ನೋಡಿಲ್ಲ, ನನ್ನ ಚಾನಲ್ ಇದೆ, ಹೋಗಿ ನೋಡಿ. ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ. ಸೊ ವಿಡಿಯೋ ಲೈಕ್ ಆದರೆ ಏನು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ನಾವು ಲಾಸ್ಟ್ ಕ್ಲಾಸಲ್ಲಿ ಬಂದುಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸ್ ರಿಲೇಟೆಡ್ ಆಗಿ ಒಂದು ರಿಸರ್ವೇಷನ್ ಬಗ್ಗೆ ನಾವು ಮಾತಾಡ್ತಾ ಹೋಗ್ತಾ ಇದ್ವಿ. ಅದು ಕರ್ನಾಟಕದ ಬಗ್ಗೆ ನಾನು ಮಾತಾಡಿದೆ, ಬಟ್ ಇದು ಇಂಡಿಯಾದ ಬಗ್ಗೆ ನಾನು ಅದೊಂದು ಹೇಳಿಲ್ಲ. So I am sorry for that. ಈಗ ಅದ್ರದ್ದು ರಿಲೇಟೆಡ್ ಆಗಿ ಸ್ವಲ್ಪ ಅದು ಎಷ್ಟು ರಿಸರ್ವೇಷನ್ ಈಗ ಕರೆಂಟ್ಲಿ ನಮ್ಮ ಇಂಡಿಯಾದಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿರಲಿ, ಓಕೆನಾ? ಸೊ ರಿಸರ್ವೇಷನ್ ಬಂದುಬಿಟ್ಟು ನಮ್ಮ ಇಂಡಿಯಾದಲ್ಲಿ ಈಗ ಬಂದುಬಿಟ್ಟು ಎಷ್ಟು ಕೊಡ್ತಾ ಇದ್ದಾರೆ ಅಂದರೆ, ಎಸ್ ಸಿಗಳಿಗೆ ಬಂದುಬಿಟ್ಟು ಅಂದರೆ ಶೆಡ್ಯೂಲ್ಡ್ ಟ್ರೈಬ್ ಅವರಿಗೆ ಬಂದುಬಿಟ್ಟು ಟೋಟಲ್ ಆಗಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಈಗ ಪ್ರೆಸೆಂಟ್ಲಿ ಕೊಡ್ತಾ ಇದ್ದಾರೆ. ಮತ್ತು ಶೆಡ್ಯೂಲ್ ಕ್ಯಾಸ್ಟಿಗೆ ಬಂದುಬಿಟ್ಟು ಫಿಫ್ಟೀನ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಜೊತೆಗೆ ಒ ಬಿ ಸಿ ಅವರಿಗೆ ಬಂದುಬಿಟ್ಟು ಟ್ವೆಂಟಿ ಸೆವೆನ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ. And E W economic weaker section ಯಾರಿದ್ದಾರಲ್ಲ, so ಅವರಿಗೆ ಬಂದುಬಿಟ್ಟು ಇದರಲ್ಲಿ ಟೆನ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಓಕೆನಾ? ಟೆನ್ ಪರ್ಸೆಂಟ್ ಬಂದುಬಿಟ್ಟು ಕೊಡ್ತಾ ಹೋಗ್ತಾರೆ. ಸೊ ಇದಿಷ್ಟೇ ಡಿಫ್ರೆನ್ಸ್. ಇಲ್ಲಿ ಬಂದುಬಿಟ್ಟು ಏನು ಎಕನಾಮಿಕ್ ವೀಕರ್ ಸೆಕ್ಷನ್ನ ಬಂದುಬಿಟ್ಟು ನಮ್ಮ ಇಂಡಿಯಾದಲ್ಲಿ ಕೊಡ್ತಾ ಹೋಗಿದ್ದಾರೆ. ಯೋಜನಾ ನಿರಾಶ್ ನಿರಾಶ್ರಿತರು ಅಂತ ಏನಿದಾರಲ್ಲ, ಸೊ ಅವರಿಗೆ ಬಂದುಬಿಟ್ಟು ಕೊಡ್ತಾ ಹೋಗ್ತಾರೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಇನ್ನೂ ಕೂಡ ಇ ಡಬ್ಲ್ಯೂ ಎಸ್ ಬಂದುಬಿಟ್ಟು ಇನ್ನೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಇದು ಕೂಡ ನಡೀತಾ ಇದೆ. ಬಟ್ let it be, ಏನೇ ಆಗಲಿ, ಇದು ಈಗ ಬಂದುಬಿಟ್ಟು ಸದ್ಯ ನಮ್ಮಲ್ಲಿ ಇಲ್ಲ. ಓಕೆ, ಸೊ ಈಗ ಟೋಟ್ಲಾಗಿ ಬಂದುಬಿಟ್ಟು ಎಷ್ಟು ರಿಸರ್ವೇಷನ್ ನಮ್ಮ ಇಂಡಿಯಾದಲ್ಲಿ ಕೊಡ್ತಾ ಇದೆ ಅಂದರೆ fifty nine point five zero ಇದೆ ಅಂತ ಅನ್ನೋದು ನಿಮಗೆ ಗೊತ್ತಿರಲಿ, ಓಕೆನಾ? ಸೊ ಇದಿಷ್ಟು ಬಂದುಬಿಟ್ಟು ಇದ್ರದ್ದಾದರೆ, ಸೊ ನೆಕ್ಸ್ಟ್ ಬಂದುಬಿಟ್ಟು ಇವತ್ತಿನ ಟಾಪಿಕ್ ನಾವು ನೋಡೋಕೆ ಹೋಗ್ತಿರೋದು ಯಾವುದಂದರೆ ಆರ್ಥಿಕ ದುರ್ಬಲ ವರ್ಗದ ಮೀಸಲಾತಿ, ಅಂದರೆ Government of India reservation for economic weaker section ಯಾರಿದ್ದಾರಲ್ಲ, so ಅವರಿಗೆ ಸಂಬಂಧಪಟ್ಟಂತೆ ಮೀಸಲಾತಿಯ ಬಗ್ಗೆ ಇವತ್ತು ನಾವು ಕ್ವಶನ್ ಆ್ಯಂಡ್ ಆನ್ಸರ್ ಸೀರೀಸ್ನ ನೋಡ್ತಾ ಹೋಗೋಣ. ಓಕೆ, ಸೊ ಫಸ್ಟ್ ಕ್ವಶನ್ಗೆ ಹೋಗೋಣ. ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಅಸ್ತಿತ್ವದಲ್ಲಿರುವ ಮೀಸಲಾತಿಯನ್ನು ಯಾವುದೇ ರೀತಿಯಲ್ಲಿ ಬಾಧಕ ಬಾಧಿಸದಂತೆ ಎಲ್ಲ ಸಮುದಾಯಗಳ ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಶೈಕ್ಷಣಿಕ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಪರಿಚಯಿಸುವ ದೃಷ್ಟಿಯಿಂದ ಈ ಮೀಸಲಾತಿಯನ್ನು ಜಾರಿಗೊಳಿಸಲಾಗ್ತಾ ಇದೆ ಅಂತ, ಓಕೆನಾ? ಸೊ ಅದು ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಅಥವಾ ಇತರ ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ಮೀಸಲಾತಿಯನ್ನು ಈಗಾಗಲೇ ಏನು ಮೀಸಲಾತಿಯನ್ನು ಕೊಡ್ತಾ ಹೋಗ್ತಾ ಇದ್ದಾರೆ, ಅದಕ್ಕೆ ಯಾವುದೇ ರೀತಿಯ ಬಾಧಕ, ಅದರಲ್ಲಿ ಯಾವುದೇ ರೀತಿ ಚೇಂಜಸ್ ಅಥವಾ ಯಾವುದೇ ರೀತಿಯ ತೊಂದರೆಗಳನ್ನು ಉಂಟು ಮಾಡದ ರೀತಿಯಲ್ಲಿ, ಅಂದರೆ ಎಲ್ಲ ಎಲ್ಲ ಸಮುದಾಯಗಳನ್ನ ಕೂಡ ಎತ್ತಿ ಹಿಡಿಯುವ ರೀತಿಯಲ್ಲಿ, ಸೊ ಜೊತೆ ಜೊತೆಗೆ ಯಾರು ಅವ್ರನ್ನ ಬಿಟ್ಟು ಇನ್ನಿತರ ಉಳಿದಿರುವಂತಹ ವರ್ಗಗಳು, ಅದರಲ್ಲಿ ಕೂಡ ಆರ್ಥಿಕವಾಗಿ ದುರ್ಬಲರಾಗಿರುವಂತಹ ವರ್ಗಗಳಿಗೂ ಕೂಡ ಅದು ಶೈಕ್ಷಣಿಕವಾದರೂ ಆಗಿರ್ಬೋದು ಅಥವಾ ಅದೊಂದು ನೇಮಕಾತಿಗೆ ಸಂಬಂಧಪಟ್ಟಂತಹ ಮೀಸಲಾತಿಯಾದರೂ ಆಗಿರ್ಬೋದು, ಈ ಒಂದು ಒಂದು ಮನದಲ್ಲಿ ಇಟ್ಕೊಂಡು ಯಾವ ಒಂದು ಮೀಸಲಾತಿಯನ್ನು ಜಾರಿ ತರುವಂಥ ಯೋಜನೆಯನ್ನು ಮಾಡಲಾಗಿದೆ ಅಂದರೆ ಅದೇ ಬಂದ್ಬಿಟ್ಟು ಎಕನಾಮಿಕ್ ವೀಕರ್ ಸೆಕ್ಷನ್, ಅಂದರೆ ಯೋಜನೆ ಏನಾದ್ರದ್ದು ಹೆಸರು ಕನ್ನಡದಲ್ಲಿ ಆರ್ಥಿಕ ದುರ್ಬಲ ವರ್ಗದ ಮೀಸಲಾತಿ ಅಂತ ನಾವು ಇಲ್ಲೇ ಇದಲ್ಲ, ಆರ್ಥಿಕ ದುರ್ಬಲ ವರ್ಗದ ಮೀಸಲಾತಿ ಅಂತ ನಾವು ಕರಿತಾ ಹೋಗ್ತೀವಿ. ಓಕೆನಾ? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಆರರಲ್ಲಿ ಭಾರತ ಸರ್ಕಾರ ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ ನೇಮಕಾತಿ ಮತ್ತು ಶೈಕ್ಷಣಿಕ ಮೀಸಲಾತಿಯನ್ನು ಪರಿಶೀಲಿಸಲು ಯಾರ ನೇತೃತ್ವದಲ್ಲಿ ಬಂದ್ಬಿಟ್ಟು ಆರ್ಥಿಕ ಹಿಂದುಳಿದ ವರ್ಗಗಳ ಆಯೋಗವನ್ನು ಪುನರ್ರಚನೆ ಮಾಡಿತು, ಪುನರ್ರಚಿಸಿತು ಅಂತ. ಓಕೆ, ಸೊ ಇದು ಬಂದ್ಬಿಟ್ಟು ಜನರಲ್ ಸಿನ್ಹೋ ಅನ್ನುವಂಥವರ ಒಂದು ನೇತೃತ್ವದಲ್ಲಿ ಬಂದ್ಬಿಟ್ಟು ಏನು ಮಾಡಿದರು ಅಂದರೆ, ಸೊ ಭಾರತ ಸರ್ಕಾರ ಬಂದ್ಬಿಟ್ಟು ಆರ್ಥಿಕವಾಗಿ ಏನು ಹಿಂದುಳಿದಿರ್ತಾರಲ್ವ, ಸೊ ಅಂತಹ ಒಂದು ವರ್ಗದವರಿಗೆ ಬಂದ್ಬಿಟ್ಟು ಮೀಸಲಾತಿಯನ್ನು ಯಾವುದರಲ್ಲಿ ನೀಡಬೇಕು, ಶೈಕ್ಷಣಿಕದಲ್ಲಿ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಒಂದು ಪರಿಶೀಲನೆಯನ್ನು ನಡೆಸಬೇಕು ಅನ್ನುವಂತಹ ಸಂದರ್ಭ ಪರಿಶೀಲನೆ ಮಾಡಬೇಕು ಅನ್ನುವಂತಹ ಗಮನದಲ್ಲಿ ಇಟ್ಕೊಂಡು ಬಂದ್ಬಿಟ್ಟು ಪುನರ್ರಚನೆಯನ್ನು ಮಾಡ್ತಾ ಹೋಗ್ತಾರೆ. ಅದು ಯಾರ ಒಂದು ನೇತೃತ್ವದ ಅಧ್ಯಕ್ಷತೆಯಲ್ಲಿ ಮಾಡಿದರು ಅಂದರೆ ಅದು ಜನರಲ್ ಸಿನ್ಹೋ ಅನ್ನುವಂಥದ್ದು. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಸೊ ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಕ್ವಶನ್ನ. ಓಕೆ, ಸೊ ನೆಕ್ಸ್ಟ್ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಲ್ಲಿ ಆರ್ಥಿಕವಾಗಿ ದುರ್ಬಲ ವರ್ಗ ಅಂದರೆ ಏನು ಇ ಡಬ್ಲ್ಯೂ ಎಸ್ ಏನಿದೆ ಅಲ್ವಾ, ಮೀಸಲಾತಿ ಒದಗಿಸಲು ಕೇಂದ್ರ ಸರ್ಕಾರ ಅಥವಾ ಭಾರತದ ಕೇಂದ್ರ ಸರ್ಕಾರವು ಸಂಸತ್ತಿನಲ್ಲಿ ಎಷ್ಟನೆಯ ಸಂವಿಧಾನದ ತಿದ್ದುಪಡಿಯ ಮಸೂದೆಯನ್ನು ಮಂಡಿಸಿದೆ ಅಂತ. ಸೊ ನಾವು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ಮಸೂದೆ ಬಗ್ಗೆ. ಮಸೂದೆ ಅಂದರೆ ಯಾವುದು? ಬಿಲ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಯಾವುದ್ರ ಬಗ್ಗೆ ಮಾತಾಡ್ತಿದ್ವಿ? ಇಲ್ಲಿ ಬಿಲ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಯಾವ ಒಂದು ಬಿಲ್ನ ಮುಖಾಂತರ ಬಂದ್ಬಿಟ್ಟು ತಿದ್ದುಪಡಿಯನ್ನು ಮಾಡಿದೆ ಅಂತ. ಓಕೆ, ಸೊ ಇದು ಬಂದ್ಬಿಟ್ಟು ಒನ್ ಟ್ವೆಂಟಿ ಫೋರ್ ನೂರ ಇಪ್ಪತ್ತ ನಾಲ್ಕನೆಯ ಮಸೂದೆ ಅಥವಾ ಬಿಲ್ಲನ್ನು ಜಾರಿ ಮಾಡೋದ್ರ ಮುಖಾಂತರ ಏನು ತಿದ್ದುಪಡಿಯನ್ನು ಮಾಡಿದೆ ಅಂದರೆ ಈ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಯಾವುದು ಅದು ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ಬಂದ್ಬಿಟ್ಟು ಮೀಸಲಾತಿಯನ್ನು ಒದಗಿಸಬೇಕು ಅನ್ನುವಂತಹ ಒಂದು ಸಂಬಂಧದಲ್ಲಿ ಬಂದ್ಬಿಟ್ಟು ಏನು ಮಾಡ್ತಾ ಹೋಗುತ್ತೆ ಅಂದರೆ ತಿದ್ದುಪಡಿಯನ್ನು ಮಾಡಿದೆ. ಆ ತಿದ್ದುಪಡಿಯೇ ಬಂದ್ಬಿಟ್ಟು ನೂರ ಮೂರನೇ ತಿದ್ದುಪಡಿ. ಓಕೆ, ಸೊ ನೂರನೇ ತಿದ್ದು ನೂರ ಮೂರನೇ ತಿದ್ದುಪಡಿ ಅಂತ ನಾವೀಗ ಕರೀತಾ ಇದ್ದೀವಿ. ಬಟ್ ಮಸೂದೆ ಅಂತ ಕೇಳಿದರೆ ಅದನ್ನ ಬಂದ್ಬಿಟ್ಟು ನೂರ ಇಪ್ಪತ್ನಾಲ್ಕನೇ ಮಸೂದೆ. ಬಟ್ ಯಾವ ತಿದ್ದುಪಡಿ ಅಂಡರ್ಲಿ ಅಂದರೆ ಅದು ನೂರ ಮೂರನೇ ತಿದ್ದುಪಡಿ ಅಂತ. ಓಕೆ, ಎಷ್ಟನೇ ಸಂವಿಧಾನ ತಿದ್ದುಪಡಿಯ ಮಸೂದೆಯನ್ನು ಮಂಡಿಸಿದೆ ಅಂತ. ಮಸೂದೆ ಆಗಿರೋದ್ರಿಂದ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ನೂರ ಇಪ್ಪತ್ತ ನಾಲ್ಕು. You should be very careful ಇದರಲ್ಲಿ. ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಲ್ಲಿ ಅಂದರೆ ಅಭ್ಯರ್ಥಿ ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ಮೀಸಲಾತಿಯನ್ನು ಒದಗಿಸುವುದಕ್ಕೋಸ್ಕರ ಭಾರತದ ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ ನೂರ ಇಪ್ಪತ್ನಾಲ್ಕನೆಯ ಒಂದು ಮಸೂದೆಯನ್ನು ಮಂಡಿಸಿ ಉನ್ನತ ಶಿಕ್ಷಣ ಮತ್ತು ಸರ್ಕಾರಿ ಉದ್ಯೋಗದಲ್ಲಿ ಎಷ್ಟು ಪ್ರತಿ ಎಷ್ಟರಷ್ಟು ಬಂದ್ಬಿಟ್ಟು ಮೀಸಲಾತಿಯನ್ನು ಕಲ್ಪಿಸಲು ಕ್ರಮವನ್ನು ಕೈಗೊಳ್ಳಲ್ಲ. ಹಾಗಾದರೆ ಸೊ ಇದ್ರಲ್ಲಿ ಏನು ಕ್ವಶನ್ ಹೇಳ್ತಾ ಇದೆ ಅಂದರೆ ಈ ನೂರ ಇಪ್ಪತ್ನಾಲ್ಕನೇ ಬಿಲ್ಲನ್ನು ಏನು ಪಾಸ್ ಮಾಡ್ತು, ಪಾಸ್ ಮಾಡಿಬಿಟ್ಟು ಏನು ನೂರ ಮೂರನೇ ತಿದ್ದುಪಡಿಯನ್ನು ಏನು ಸಂವಿಧಾನ ತಂತಲ್ವ, ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಮೀಸಲಾತಿಯನ್ನು ಬಂದುಬಿಟ್ಟು ಇ ಡಬ್ಲ್ಯೂ ಇ ಡಬ್ಲ್ಯೂ ಎಸ್ಗೆ ಬಂದುಬಿಟ್ಟು ನೀಡ್ತಾ ಹೋಯಿತು, ನೀಡಬೇಕಾ ಅಂತ ಹೇಳ್ತು ಅಂದರೆ ಅದು ಬಂದುಬಿಟ್ಟು ಟೆನ್ ಪರ್ಸೆಂಟ್. ಸೊ ಈ ಜಸ್ಟ್ ನಾವು ಈಗ ನೋಡಿದ್ವಿ, ಭಾರತದಲ್ಲಿ ಬಂದುಬಿಟ್ಟು ಮೀಸಲಾತಿ ಎಷ್ಟು ಪರ್ಸೆಂಟ್ ಬಂದುಬಿಟ್ಟು ಇ ಡಬ್ಲ್ಯೂ ಎಸ್ಗೆ ಕೊಡ್ತಾ ಇದ್ದಾರೆ ಅಂದರೆ ಅದು ಟೆನ್ ಪರ್ಸೆಂಟ್ ಅಂತ. ಓಕೆ, ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಇಲ್ಲ ಇದೆ ನೋಡಿ, ಈಗ ಟೋಟಲಾಗಿ ಬಂದುಬಿಟ್ಟು ಭಾರತದಲ್ಲಿ ಬಂದುಬಿಟ್ಟು ಎಷ್ಟು ಕೊಡ್ತಾ ಇದ್ದಾರೆ, ಇ ಡಬ್ಲ್ಯೂ ಎಸ್ಗೆ ಬಂದುಬಿಟ್ಟು ಟೆನ್ ಪರ್ಸೆಂಟನ್ನು ಕೊಡ್ತಾ ಇದ್ದಾರೆ. ಓಕೆ, ಸೊ ಅಲ್ಲದೆ ಬಂದುಬಿಟ್ಟು ಅದರ್ ಬ್ಯಾಕ್ವರ್ಡ್ ಕ್ಲಾಸ್ಗೆ ಬಂದುಬಿಟ್ಟು ಟ್ವೆಂಟಿ ಸೆವೆನ್ ಕೊಟ್ಟರೆ, ಇನ್ನು ಇದು ಶೆಡ್ಯೂಲ್ ಕ್ಯಾಸ್ಟಿಗೆ ಬಂದುಬಿಟ್ಟು ಫಿಫ್ಟೀನ್ ಪರ್ಸೆಂಟ್ ಕೊಟ್ಟಿದ್ದಾರೆ. And seven seven point five percent ಬಂದುಬಿಟ್ಟು ಯಾರಿಗೆ ಕೊಟ್ಟಿದ್ದಾರೆ ಅಂದರೆ ಎಸ್ ಟಿಗೆ ಕೊಡ್ತಾ ಹೋಗಿದ್ದಾರೆ. ಆ್ಯಂಡ್ ಇಲ್ಲಿ ಟೋಟಲಾಗಿ ಇನ್ನು ರಿಮೈನಿಂಗ್ ಏನು ಉಳಿದಿರುತ್ತಲ್ಲ ಅದು general merit forty point four percent ಏನಿದೆಯಲ್ಲ ಅದು ಬಂದುಬಿಟ್ಟು ಟೋಟಲಾಗಿ ಜನರಲ್ ಮೆರಿಟಿಗೆ ಕೊಡ್ತಾ ಹೋಗ್ತಾರೆ ಅಂತ. ಓಕೆ, ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದೆ ಇದನ್ನ ಕೂಡ ನೀವು ಬೈಹಾರ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಅದು ಅವರು ಬಂದುಬಿಟ್ಟು ಮ್ಯಾಚ್ the ಫಾಲೋವಿಂಗ್ನ ಬಂದುಬಿಟ್ಟು ಕರ್ನಾಟಕ ಮತ್ತು ಇಂಡಿಯಾದು ರಿಸರ್ವೇಷನ್ನ ಇಟ್ಟು ಕೇಳ್ಬೋದು. ಸೊ ಆಗ ಇದೆರಡನ್ನ ಕೂಡ ನೀವು ಬೈಹಾರ್ಟ್, ಇದನ್ನು ದೊಡ್ಡ ರಾಕೆಟ್ ಸೈನ್ಸ್ ಏನಲ್ಲ, ಸೊ ಈಸಿಯಾಗಿ ಬಂದುಬಿಟ್ಟು ನೀವು ಬೈಹಾರ್ಟ್ ಮಾಡ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಓಕೆ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನ ನೋಡ್ಕೊಳ್ಳಿ. ಇನ್ನು ಭಾರತೀಯ ಸಂವಿಧಾನದಲ್ಲಿ ಆರ್ಥಿಕವಾಗಿ ದುರ್ಬಲ ವರ್ಗದ ಕೋಟಾ ಮಸೂದೆಯನ್ನು ತಿದ್ದುಪಡಿ ಅಂದರೆ ಯಾವ ಒಂದು ತಿದ್ದುಪಡಿಯನ್ನು ಮಾಡುವುದರ ಮುಖಾಂತರ ಬಂದುಬಿಟ್ಟು ಏನು ಆರ್ಥಿಕ ಮತ್ತು ದುರ್ಬಲ ವರ್ಗದವರಿಗೆ ಕೂಡ ಒಂದು ಮೀಸಲಾತಿಯ ಸೌಲಭ್ಯವನ್ನು ನೀಡಲಾಯಿತು ಅಂತ. ಓಕೆ, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ಹದಿನೈದನೇ ತಿದ್ದುಪಡಿ ಬಂದುಬಿಟ್ಟು ಮಾತಾಡ್ತಾ ಹೋಯಿತು. ಯಾವುದು ಹದಿನೈದನೇ ತಿದ್ದುಪಡಿ? ಇದು ಶಿಕ್ಷಣ ಶೈಕ್ಷಣಿಕ ಮೀಸಲಾತಿಗೆ ಸಂಬಂಧಪಡ್ತಾ ಹೋದರೆ, ಇನ್ನು ಹದಿನಾರನೇ ಮೀಸಲಾತಿ ಬಂದುಬಿಟ್ಟು ಉದ್ಯೋಗ ಮೀಸಲಾತಿಗೆ ಸಂಬಂಧಪಟ್ಟಿದೆ. ಅಂದರೆ ಸೊ ಹದಿನೈದನೇ ತಿದ್ದುಪಡಿಯನ್ನು ಮಾಡಿ ಅವ್ರು ಏನು ಮಾಡ್ತಾರೆ ಅಂದರೆ ಹದಿನೈದು ಹದಿ ಆರನೆಯನ್ನು ಸೇರಿಸ್ತಾರೆ. ಇದು ಬಂದ್ಬಿಟ್ಟು ಯಾವುದಕ್ಕೆ ಅಂದರೆ E W S E W S ಅಲ್ಲಿಗೆ ಸಂಬಂಧಪಟ್ಟಂತಹ ಒಂದು ಅಭ್ಯರ್ಥಿ ಅಥವಾ ಒಂದು ವ್ಯಕ್ತಿಗೆ ಸಂಬಂಧಪಟ್ಟಂತೆ ಅವನು ಶೈಕ್ಷಣಿಕದಲ್ಲಿ ಮೀಸಲಾತಿಯನ್ನು, ಅದು ಶಿಕ್ಷಣ ಸಂಸ್ಥೆಯಲ್ಲಿ ಮೀಸಲಾತಿಯನ್ನು ಪಡ್ಕೋಬೇಕು ಅಂದರೆ ಅವನು ಯಾವ ಅಂಡರ್ಲಿ ಪಡ್ಕೊಳ್ತಾನೆ ಅಂದರೆ ಇದೇ ಹದಿನಾರು ಹದಿನೈದು ಹದಿನಾ ಹದಿನೈದು ಆರರ ಅಡಿಯಲ್ಲಿ ಬಂದುಬಿಟ್ಟು ಶೈಕ್ಷಣಿಕ ಮೀಸಲಾತಿಯನ್ನು ಪಡೀತಾ ಹೋಗ್ತಾನೆ. ಅದೇ ಬಂದುಬಿಟ್ಟು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಏನು ಮೀಸಲಾತಿಯನ್ನು ಪಡ್ಕೋಬೇಕಂದ್ರೆ ಅದು ಹದಿನಾರು ಆರರಲ್ಲಿ ಬಂದುಬಿಟ್ಟು ಅವನು ಮೀಸಲಾತಿಯನ್ನು ಪಡ್ಕೊಳ್ತಾ ಹೋಗ್ತಾರೆ. ಸೊ ಇದು ನಿಮಗೆ ಗೊತ್ತಿಲ್ಲ. ಅದೇ ನಾವು ಲಾಸ್ಟ್ ಟೈಮ್ ನಾವು ಮಾತಾಡಿದ್ವಿ ಹದಿನೈದು ನಾಲ್ಕು, ಅದೇ ಥರ ಹದಿನಾರು ನಾಲ್ಕು ಬಗ್ಗೆ ನಾವು ಮಾತಾಡ್ತಾ ಹೋದ್ವಿ, ಕರೆಕ್ಟಾ? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇದು ಯಾವುದ್ರ ಬಗ್ಗೆ ಮಾತಾಡುತ್ತೆ? S C S T O B ಸಿಗೆ ಸಂಬಂಧಪಟ್ಟಂತೆ ಯಾವುದ್ರ ಬಗ್ಗೆ ಮಾತಾಡಿದ್ವು ಅಂದರೆ ಆ ಒಂದು ಶೈಕ್ಷಣಿಕ ಸಂಸ್ಥೆಯಲ್ಲಿ ಮೀಸಲಾತಿ. ಅದೇ ಥರ ಬಂದುಬಿಟ್ಟು ಹದಿನಾರು ನಾಲ್ಕು ಯಾವುದ್ರ ಬಗ್ಗೆ ಮಾತಾಡ್ತಾ ಹೋಯಿತು ಅಂದರೆ ಸೊ ಅದು ನೇಮಕಾತಿಗೆ ಸಂಬಂಧಪಟ್ಟಂತೆ S C S T O B ಸಿಗೆ ಸಂಬಂಧಪಟ್ಟಂತೆ ಏನು ನೇಮಕಾತಿಯಲ್ಲಿ ಏನು ರಿಸರ್ವೇಷನ್ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಯಿತು. ಸೊ ಇದು ಕೂಡ ಕೇರ್ಫುಲ್ ಆಗಿರಿ. ಸೊ ಇದರಲ್ಲಿ ಕೂಡ ನಿಮಗೆ ಮ್ಯಾಚ್ the ಫಾಲೋವಿಂಗಲ್ಲಿ ಕೇಳುವಂಥ ಚಾನ್ಸಸ್ ಹೈ ಇರುತ್ತೆ. ಸೊ ಇದು ಇಷ್ಟು ಇದಾಗಿರುತ್ತೆ. ಓಕೆ, ಸೊ ಹದಿನೈದು ಹದಿನಾರು ಬಂದುಬಿಟ್ಟು ಇ ಡಬ್ಲ್ಯೂ ಎಸ್ಗೆ ಸಂಬಂಧಪಟ್ಟಂತೆ, ಏನು ಆರ್ಥಿಕ ದುರ್ಬಲ ವರ್ಗಕ್ಕೆ ಸಂಬಂಧಪಟ್ಟಂತೆ ಶೈಕ್ಷಣಿಕ ಮೀಸಲಾತಿಗೆ ಸಂಬಂಧಿಸಿದರೆ, ಹದಿನಾರು ಆರು ಬಂದುಬಿಟ್ಟು ನೇಮಕಾತಿಯಲ್ಲಿ ಇ ಡಬ್ಲ್ಯೂ ಎಸ್ಗೆ ಸಂಬಂಧಪಟ್ಟಿರುತ್ತೆ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬಂದ್ಬಿಟ್ಟು ತಿದ್ದುಪಡಿಯನ್ನು ಮಾಡಿ ಅವರಿಗೆ ಮೀಸಲಾತಿಯನ್ನು ಕಲ್ಪಿಸಿಕೊಡಲಾಗಿದೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇ ಡಬ್ಲ್ಯೂ ಕೋಟಾ ಬಿಲ್ ರಾಷ್ಟ್ರಪತಿ ಒಪ್ಪಿಗೆನ ಯಾವಾಗ ಪಡೆಯುತ್ತೆ ಮತ್ತು ಯಾವ ಯಾವಾಗ ಇದು ಬಂದ್ಬಿಟ್ಟು ಕಾಯ್ದೆ ಆಗ್ತಾ ಆಗಿದೆ ಅಂತ. ಓಕೆ, ಇ ಡಬ್ಲ್ಯೂ ಎಸ್ ಬಂದ್ಬಿಟ್ಟು ಈ ಒಂದು ಬಿಲ್ಗೆ ಸಂಬಂಧಪಟ್ಟಂತೆ ನೀವು ಅದು ಈಸಿಯಾಗಿ ಬಂದ್ಬಿಟ್ಟು ಯಾವುದಾದ್ರೂ ಒಂದು ರಿಸರ್ವೇಷನ್ನ ಕೊಡಬೇಕು ಅಂದರೆ ಸೊ ಪರ್ಮಿಷನ್ ಸಾಕಷ್ಟು ಬಂದ್ಬಿಟ್ಟು ಅದು ರಾಜ್ಯಸಭೆ ಆದರೂ ಆಗಿರ್ಬೋದು, ಲೋಕಸಭೆ ಲೋಕಸಭೆ ಮತ್ತು ರಾಜ್ಯಸಭೆ ಮತ್ತು ರಾಷ್ಟ್ರಪತಿ ಕಡೆಯಿಂದ ಬಂದ್ಬಿಟ್ಟು ಪರ್ಮಿಷನ್ನ ಬೇಕೇ ಬೇಕಾಗುತ್ತೆ, ಸಾಕಷ್ಟು ಬಹುಮತ ಬೇಕಾಗಿರುತ್ತೆ. ಸೊ ಆ ಒಂದು ಲೋಕಸಭೆಯಲ್ಲಿ ಬಹುಮತ ಪಡೆದು ತದನಂತರ ಏನು ಮಾಡಬೇಕು, ರಾಜ್ಯಸಭೆಯಲ್ಲಿ ಕೂಡ ಬಹುಮತವನ್ನು ಪಡೆದು ಅಲ್ಲಿ ಒಪ್ಪಿಗೆ ಆದ ಮೇಲೆ ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ರಾಷ್ಟ್ರಪತಿಗೆ ಬಂದ್ಬಿಟ್ಟು ಸಹಿಗೋಸ್ಕರ ಅಲ್ಲಿ ಒಪ್ಪಿಗೆ ಆದ್ರೇ ಬಂದ್ಬಿಟ್ಟು ರಾಷ್ಟ್ರಪತಿಗೆ ಹೋಗೋದು. ರಾಷ್ಟ್ರಪತಿ ಒಪ್ಪಿದರೆ ಮಾತ್ರ ಅದು ಬಂದ್ಬಿಟ್ಟು ಏನಾಗುತ್ತೆ, ಕಾಯ್ದೆಯಾಗಿ ಬಂದ್ಬಿಟ್ಟು ಅದು ಹೊರಹೊಮ್ಮುತ್ತೆ, ಕರೆಕ್ಟಾ? ಸೊ ಹಾಗಾದರೆ ಈ ನೂರ ಇಪ್ಪತ್ನಾಲ್ಕನೇ ಬಂದ್ಬಿಟ್ಟು ಏನು ಈ ಮಸೂದೆ ಏನಿದೆ ಅಲ್ವಾ, ಈ ಮಸೂದೆಯನ್ನು ಬಂದ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ್ಬಿಟ್ಟು ಅಂಗೀಕರಿಸ್ತಾ ಹೋಗ್ತಾರೆ. ಸೊ ಇದಕ್ಕಾಗಿ ಬಂದ್ಬಿಟ್ಟು ರಾಷ್ಟ್ರಪತಿ, ಆಗಿನ ರಾಷ್ಟ್ರಪತಿ ಯಾರಾಗಿರ್ತಾರೆ ಅಂದರೆ ರಾಮನಾಥ್ ಕೋವಿಂದ್ ಅವ್ರಿಗೆ ಬಂದ್ಬಿಟ್ಟು ಸಹಿಗಾಗಿ ಅವರ ಒಪ್ಪಿಗೆಯಾಗಿ ಬಂದ್ಬಿಟ್ಟು ಕಳಿಸ್ತಾ ಹೋಗ್ತಾರೆ. ಸೊ ಹಾಗಾದರೆ ಯಾವಾಗ ಬಂದ್ಬಿಟ್ಟು ಒಪ್ಪಿಗೆ ಸಿಕ್ತು ಅಂದರೆ ನವೆಂಬರ್ ಇದು sorry December first two thousand nineteen ರಂದು ಬಂದ್ಬಿಟ್ಟು ಈ ಒಂದು ಮಸೂದೆಗೆ ತಮ್ಮ ಒಪ್ಪಿಗೆಯನ್ನು ಬಂದ್ಬಿಟ್ಟು ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಕೋವಿಂದ್ ಅವರು ಬಂದ್ಬಿಟ್ಟು ನೀಡ್ತಾ ಹೋಗ್ತಾರೆ. ಓಕೆ, ಸೊ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಈ ಸಂವಿಧಾನ ಏನು ಇದು ಇದ್ದ ಈ ತಿದ್ದುಪಡಿ ನಾವು ಏನು ಅಂತ ಕರಿತೀವಿ ಅಂದರೆ ನೂರ ಮೂರನೇ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತು ಅಂತ ಕರಿತಾ ಹೋಗ್ತೀವಿ. ಓಕೆನಾ? ಸೊ ನಾನು ಆಲ್ರೆಡಿ ಹೇಳಿದೆ ಯಾವ ತಿದ್ದುಪಡಿ ತಿದ್ದುಪಡಿ ಅಂತ ಏನಾದರೂ ಕ್ವಶನ್ನ ಕೇಳಿದ್ದಾರೆ ಅಂದರೆ ಸೊ ಇದು ಬಂದ್ಬಿಟ್ಟು ನೂರ ಮೂರನೇ ತಿದ್ದುಪಡಿಗೆ ಸಂಬಂಧಪಟ್ಟಿರೋದು. ಅಂದರೆ ಯಾವ ಬಿಲ್ ಅಥವಾ ಯಾವ ಮಸೂದೆ ಮುಖಾಂತರ ಇದು ಮಾಡಿದ್ದಾರೆ ಅಂದರೆ ನೂರ ಇಪ್ಪತ್ತ ನಾಲ್ಕನೇದು ಅಂತ ನಿಮಗೆ ಗೊತ್ತಿರಲಿ. ಸೊ ಕ್ಲಿಯರಾಗಿ ಅದನ್ನ ನೋಡ್ಕೊಂಡಿರಿ. ಓಕೆ, ಇನ್ನು ಇ ಡಬ್ಲ್ಯೂ ಎಸ್ಗೆ ಸಂಬಂಧಪಟ್ಟಂತಹ ಮಾನದಂಡಗಳು. ಸೊ ಒಂದು ಇ ಡಬ್ಲ್ಯೂ ರಿಸರ್ವೇಷನ್ನ ನೀವು ಕ್ಲೈಮ್ ಮಾಡಬೇಕು ಅಂದರೆ ಸರ್ಟನ್ ಒಂದು ಬ ಒಂದು ಇದಿದೆ, ಒಂದು ಪ್ರಾಸ್ಪೆಕ್ಟ್ಸ್ ಇದೆ, ಒಂದು ವೀವ್ ಇದೆ, ಅದನ್ನ ನೀವು ನೋಡ್ತಾ ಹೋಗಬೇಕಾಗುತ್ತೆ. ಸೊ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ, ಕೆಲವೊಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆ, ಅದನ್ನ ನೀವು ಫಾಲೋ ಮಾಡಲೇಬೇಕು. ಇನ್ ಕೇಸ್ ಅದು ನಿಮ್ಮ ಆ ಒಂದು ಕ್ರೈಟೀರಿಯಾ ನೀವು ಫುಲ್ಫಿಲ್ ಮಾಡಿಲ್ಲ ಅಂದರೆ you are not eligible for that claim the reservation ಅಂತ. ಓಕೆ, ಸೊ ನೀವು ಯಾವುದೇ ಒಂದು ರಿಸರ್ವೇಷನ್ನ ಬಂದುಬಿಟ್ಟು ನೀವು ಕ್ಲೈಮ್ ಮಾಡೋಕ್ಕಾಗಲ್ಲ ಅನ್ನೋದು ನಿಮಗೆ ಗೊತ್ತಿರಲಿ. ಸೊ ಹಾಗಾದರೆ ಸೊ ಫಸ್ಟ್ ಬಂದುಬಿಟ್ಟು ನೋಡ್ತಾ ಹೋಗೋಣ. ಈ ಒಂದು ಸಾಮಾನ್ಯ ಅಭ್ಯರ್ಥಿ ಆಗಿರಬೇಕು, ಯಾವುದೆಲ್ಲ ಕ್ರೈಟೀರಿಯಾನ ಒಂದು ರಿಸರ್ವೇಷನ್ನ ಕ್ಲೈಮ್ ಮಾಡಬೇಕು, E W S cry E W ಎಸ್ನ ಒಂದು ಕ್ರೈಟೀರಿಯಾವನ್ನು ಸಾರಿ ಇ ಡಬ್ಲ್ಯೂ ಒಂದು.
ರಿಸರ್ವೇಷನ್ನ ಕ್ಲೈಮ್ ಮಾಡಬೇಕು ಅಂದರೆ ಸೊ ನೀವು ಫಸ್ಟ್ ನೀವು ಏನಾಗಿರಬೇಕು ಅಂದರೆ ಸಾಮಾನ್ಯ ಅಭ್ಯರ್ಥಿ ಆಗಿರಬೇಕು. ಅಂದರೆ ನೀವು ಅದು ಶೆಡ್ಯೂಲ್ ಕ್ಯಾಸ್ಟ್ ಆಗಿರ್ಬೋದು, ಶೆಡ್ಯೂಲ್ಡ್ ಟ್ರೈಬ್ ಆಗಿರ್ಬೋದು, ಅಥವಾ ಒ ಬಿ ಸಿ ಆಗಿರ್ಬೋದು, ಈ ಸಂಬಂಧಪಟ್ಟಂತೆ ಏನು ಆರ್ಟಿಕಲ್ ಸಾರಿ ವರ್ಟಿಕಲ್ ರಿಸರ್ವೇಷನ್ ಬಗ್ಗೆ ನಾವು ಏನು ಮಾತಾಡಿದ್ದೀವಲ್ವ, ಇದಕ್ಕೆ ಸಂಬಂಧಪಟ್ಟಂತೆ ಸೊ ಯಾವುದೇ ಒಂದು ರಿಸರ್ವೇಷನ್ನ ನೀವು ಕ್ಲೈಮ್ ಮಾಡಿರಬಾರ್ದು ಅಥವಾ ನೀವು ಅದರಲ್ಲಿ ಬರಬಾರ್ದು. ಸೊ ಆಗ ಮಾತ್ರ ನಿಮ್ಮನ್ನು ಬಂದುಬಿಟ್ಟು ಇ ಡಬ್ಲ್ಯೂ ಎಸ್ ಅಡಿಯಲ್ಲಿ ಬಂದುಬಿಟ್ಟು ತಗೊಳ್ಳಲಾಗುತ್ತೆ. ಓಕೆ, ಸೊ ಇದು ತುಂಬ ಕೇರ್ಫುಲ್ ಆಗಿರಿ. ಅವ್ನು ಬಂದುಬಿಟ್ಟು ಜನರಲ್ ಮೆರಿಟ್ ಸ್ಟೂಡೆಂಟ್ ಆಗಿರಬೇಕು, ಸಾಮಾನ್ಯ ಅಭ್ಯರ್ಥಿ ಆಗಿರ್ಬೋದು, S C S T O B C ಅಡಿಯಲ್ಲಿ ಮೀಸಲಾತಿಯನ್ನು ಒಳಗೊಂಡಿರಬಾರ್ದು. ಸೊ ಇದು ಕರೆಕ್ಟ್ ಇದೆ, ಓಕೆನಾ. ಇನ್ನು ಅಭ್ಯರ್ಥಿ ಅಥವಾ ಆತನ ವಾರ್ಷಿಕ ವರಮಾನ ಬಂದುಬಿಟ್ಟು ಎಂಟು ಲಕ್ಷದೊಳಗಿರಬೇಕು. ಸೊ ಇನ್ ಕೇಸ್ ಅವನೇನಾದರೂ ಸೈಡ್ ಬಿಸ್ನೆಸ್ ಏನಾದರೂ ಮಾಡ್ತಿದ್ದಾನೆ ಅಥವಾ ಏನಾದರೂ ಅವನ ಫ್ಯಾಮಿಲಿ ಫ್ಯಾಮಿಲಿ ಅಥವಾ ಕುಟುಂಬ ಅಂತ ನೀವು ಇಲ್ಲಿ ಕನ್ಸಿಡರ್ ಮಾಡಬೇಕಂದ್ರೆ ಅವನ ತಂದೆ ತಾಯಿ ಆಗಿರ್ಬೋದು ಅಥವಾ ಅವನ ಹದಿನೆಂಟು ವರ್ಷದ ಕೆಳಗೆ ಇರುವಂತಹ ಯಾವುದೇ ಮಹಿಳೆ ಅದು ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಸೊ ಅವರೆಲ್ಲ ಕೂಡ ಕುಟುಂಬದ ಅಂಡರ್ಲಿ ಬರ್ತಾರೆ ಅನ್ನೋದು ಕೂಡ ಗೊತ್ತಿರಲಿ. ಓಕೆ, ಸೊ ಕುಟುಂಬ ಅಂದರೆ ಯಾರು ಬರ್ತಾರೆ? ಅವರ ಪೇರೆಂಟ್ಸ್ ಆಗಿರ್ಬೋದು ಮತ್ತು ಹದಿನೆಂಟು ವರ್ಷದ ಕೆಳಗಿರುವಂಥವರು. ಸೊ ಯಾರೆಲ್ಲ ಅವರ ಕುಟುಂಬದಲ್ಲಿ ಅವರ ತಮ್ಮ ಅಣ್ಣ ಅಣ್ಣ ತಮ್ಮ ಯಾರು ಇರ್ತಾರಲ್ಲ, ಸೊ ಅವರೆಲ್ಲ ಕೂಡ ಬಂದುಬಿಟ್ಟು ಈ ಒಂದು ಕುಟುಂಬದ ಅಂಡರ್ಲಿ ಬರ್ತಾರೆ. ಇವರೆಲ್ಲ ವಾರ್ಷಿಕ ಆದಾಯ ಬಂದುಬಿಟ್ಟು ಎಷ್ಟಿರಬೇಕು ಅಂದರೆ ಎಂಟು ಲಕ್ಷದ ಒಳಗಿರಬೇಕು, ಕೆಳಗಿರಬೇಕು. ಸೊ ಆಗ ಮಾತ್ರ ಬಂದುಬಿಟ್ಟು ಇ ಡಬ್ಲ್ಯೂ ಎಸ್ ಅಲ್ಲಿ ನೀವು ಒಂದು ಆ ಸರ್ಟಿಫಿಕೇಟ್ನ ನೀವು ಕ್ಲೈಮ್ ಮಾಡ್ಬೋದು, ರಿಸರ್ವೇಷನ್ನ ಕ್ಲೈಮ್ ಮಾಡ್ಬೋದು ಅಂತ. ಓಕೆ, ಸೊ ಅಲ್ಲದೆ ಬಂದುಬಿಟ್ಟು ಅಭ್ಯರ್ಥಿ ಮತ್ತು ಆತನ ಕುಟುಂಬ ಏನ ಆತನ ಕುಟುಂಬ ಐದು ಎಕರೆ ಅಥವಾ ಐ ಅದಕ್ಕಿಂತ ಹೆಚ್ಚಿನ ಕೃಷಿ ಭೂಮಿಯನ್ನು ಬಂದುಬಿಟ್ಟು ಹೊಂದಿರ್ಬೋದು. ನಿಮ್ಮ ಜೊತೆ ಬಂದುಬಿಟ್ಟು ಐದು ಎಕರೆಗಿಂತ ಜಾಸ್ತಿ ಭೂಮಿಯನ್ನು ನೀವು ಹೊಂದಿದ್ದೀರಾ ಅಂದರೆ you are not eligible. Okay, so ಅದಕ್ಕೆ ನೀವು ಎಲಿಜಿಬಲ್ ಆಗಿರಲ್ಲ ಅನ್ನೋದು ನಿಮಗೆ ಗೊತ್ತಿರಲಿ. ಅಲ್ಲದೆ ಇನ್ನು ಅಭ್ಯರ್ಥಿ ಮತ್ತು ಆತನ ಕುಟುಂಬ ಸಾವಿರ ಚದರ ಅಡಿ ಅಥವಾ ಅದಕ್ಕಿಂತ ಹೆಚ್ಚಿನ ಏನು ವಸತಿ ಫ್ಲ್ಯಾಟನ್ನು ಹೊಂದಿರಬಾರ್ದು. ಸಾವಿರಕ್ಕಿಂತ ಹೆಚ್ಚಿನ ಫ್ಲ್ಯಾಟನ್ನು ನೀವು ಏನಾದರೂ ಹೊಂದಿದ್ದೀರಾ ಅಂದರೆ ನೀವು ಕೂಡ ಅದಕ್ಕೆ ಬಂದುಬಿಟ್ಟು ಅದನ್ನ ಕ್ಲೈಮ್ ಮಾಡೋಕ್ಕಾಗಲ್ಲ. ಓಕೆ, ಸೊ ಅದೇ ಬಂದುಬಿಟ್ಟು ನೀವು ಬಂದುಬಿಟ್ಟು ಏನು ಅಧಿಸೂಚಿತ ಪುರಸಭೆಯಲ್ಲಿ ಬಂದುಬಿಟ್ಟು ನೀವು ಏನು ವಾಸ ಮಾಡ್ತಾ ಇದ್ದೀರಾ ಅಂದರೆ ಸೊ ನೂರು ಚದರ ಏನು ಗಜ ಅಡಿಯಲ್ಲಿ ಬಂದುಬಿಟ್ಟು ನೀವು ವಸತಿ ಫ್ಲ್ಯಾಟನ್ನು ಬಂದುಬಿಟ್ಟು ಹೊಂದಿರಬಾರ್ದು. ಓಕೆ, ಸೊ ಅದೇ ಬಂದುಬಿಟ್ಟು ನೀವು ಇದು ಏನು ಅಧಿಸೂಚಿತ ಪುರಸಭೆಯನ್ನು ಹೊರತುಪಡಿಸಿ ಬೇರೆ ಪ್ರದೇಶದಲ್ಲಿ ಇದ್ದೀರಾ ಅಂದರೆ ಸೊ ಮಿನಿಮಮ್ ಬಂದುಬಿಟ್ಟು ಎಷ್ಟು ಇನ್ನೂರು ಅಡಿ ಬಂದುಬಿಟ್ಟು ಚದರ ಗಜ ಅಡಿಯಲ್ಲಿ ಬಂದುಬಿಟ್ಟು ಏನು ಫ್ಲ್ಯಾಟನ್ನು ಹೊಂದಿರಬಾರ್ದು ಅನ್ನೋದು ನಿಮಗೆ ಗೊತ್ತಿರಲಿ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೋಡ್ಕೊಳ್ಳಿ, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಇದಿಷ್ಟು ಬಂದುಬಿಟ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. So thank you.